ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ದೃಷ್ಟಿಯ ಮುಂದೆ ದತ್ತ ಬಂದದ್ದ ದೃಷ್ಟಿಯನ್ನ ಪ್ರಶ್ನೆ ಮಾಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ದೃಷ್ಟಿಯ ಬಗೆಗಿನ ಆ ಒಂದು ಪ್ರಶ್ನೆ ಏನಾಗಿರ್ಬೋದು? ಫೈನಲಿ ಇಲ್ಲಿ ದೃಷ್ಟಿನ ಕಂಡು ಹಿಡ್ದೆ ಬಿಟ್ರ ದತ್ತ. ಅಂದು ಭೇಟಿ ಮಾಡಿದ ಆ ಮಧುಗಳು ವೇಷದಲ್ಲಿರ್ತಕ್ಕಂಥ ಹುಡುಗಿ ಹಾಗೆ ತನ್ನ ಗೆಳತಿ ದೃಷ್ಟಿ ಇಬ್ರು ಒಬ್ರೇ ಅನ್ನೋ ಸತ್ಯ ಗೊತ್ತಾಗೇ ಬಿಡ್ತಾ ದತ್ತಾಗೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದೃಷ್ಟಿ ಸದ್ಯ ಹಾಸನಾಂಬ ನನ್ನನ್ನು ದತ್ತ ಸಾವ್ಕಾರಿಂದ ಕಾಪಾಡಿದ್ಲು, ಯಾಕಂದ್ರೆ ನೀನು ಸಿಕ್ಕಾಕೊಂಡ್ಬಿಡ್ತಿದ್ದೆ, ದತ್ತ ಸಾಹೇಬ್ರು ನನ್ನನ್ನು ಕಂಡು ಹಿಡಿಲಿಲ್ಲ. ನಿಜವಾಗ್ಲೂ ದೊರೆ ಕಂಡಿರ್ತಿದ್ರೆ ನಾನು ಏನು ಮಾಡಬೇಕಿತ್ತು? ನಾನು ನಿಜವಾದ ರೂಪದಲ್ಲಿ ಅಷ್ಟು ಬದಲಾವಣೆ ಇದೆ ಅಂತ ಅನ್ಸುತ್ತೆ. ಅದೇ ಕಾರಣಕ್ಕೆ ದೇವರ ದಯೆಯಿಂದ ಅವರು ನನ್ನ ಕಂಡು ಹಿಡಿಲಿಲ್ಲ. ಕಂಡು ಹಿಡಿದಿದ್ರೆ ಖಂಡಿತವಾಗ್ಲೂ ನನ್ನ ಸಿಕ್ಕಿ ಬೀಳ್ತಿದ್ದೆ. ಯಾಕೆ ರೂಪ, ಯಾಕೆ ನಾಟಕ, ಸುಳ್ಳು, ಯಾಕೆ ಮೋಸ ಮಾಡಿದೆ ಅಂತೆಲ್ಲ ಪ್ರಶ್ನೆ ಮಾಡ್ತಿದ್ರು. ಆ ದೇವ್ರು ನನ್ನನ್ನು ಕಾಪಾಡ್ಬಿಟ್ಟ ಅಂತ ಅನ್ಕೊಂಡೆ ಮನೆಗೆ ಬರ್ತಾಳೆ. ಆದರೆ ಮನೆಗೆ ಬರೋಕ್ಕೂ ಮುನ್ನಾನೆ ಇಲ್ಲಿ ದೃಷ್ಟಿ ಕಾಣಿಸ್ದೆ ಕಂಗಾಲಾಗ್ಬಿಟ್ಟಿರ್ತಾನೆ ದತ್ತಾಬಾಯ್. ಅದೇ ಕಾರಣಕ್ಕೋಸ್ಕರ ಸೈಲೆಂಟ್ ಜೊತೆ ಮಾತಾಡ್ತಿರ್ಬೇಕಿದ್ರೇನೆ ದೃಷ್ಟಿ ಬಂದ ತಕ್ಷಣ ದೃಷ್ಟಿನ ಹಗ್ ಮಾಡಿ ತಪ್ಕೋತಾರೆ. ಎಲ್ಲಿ ಹೋಗಿ ದೃಷ್ಟಿ, ನೀನು ಕಾಣದೆ ಎಷ್ಟು ಒದ್ದಾಡ್ಬಿಟ್ಟೆ ಗೊತ್ತಾ ಅಂತ. ಈ ಕಡೆ ದೃಷ್ಟಿ ಅದು ನಿಮಗೆ ಜವಳಿ ತರೋಕೆ ಹೋಗುತ್ತೆ, ಆದರೆ ದಾರಿ ಮಧ್ಯೆ ದಾರಿ ತಪ್ಪು ಹೋಯ್ತು. ನಡ್ಕೊಂಡು ಹುಡ್ಕೊಂಡು ಬರೋಷ್ಟರಲ್ಲಿ ಎಷ್ಟೊತ್ತಾಯಿತು ಅಂದಾಗ ಯಾವುದೇ ಆಟೋಗೂ ಕ್ಯಾಬ್ಗೂ ಹೇಳಿದ್ರೆ ಅವ್ರು ನಮ್ಮ ಮನೆ ಕರ್ಕೊಂಡು ಬರ್ತಿದ್ರಲ್ವ, ಇಷ್ಟೆಲ್ಲ ಕಷ್ಟ ಪಡ್ಬೇಕಿತ್ತ ಅಂತ ಹೇಳ್ತಾರೆ. ಇಲ್ಲಿ ದೃಷ್ಟಿಯ ಕೈಯಲ್ಲಿ ಅದೇ ಇನ್ಸ್ಪೆಕ್ಟರ್ ಕೊಟ್ಟಿರ್ತಕ್ಕಂಥ ಬ್ಯಾಗ್ ಇದೆ. ಅದೇ ಒಂದು ಬ್ಯಾಗನ್ನೇ ಈ ಕಡೆ ದತ್ತಾಬಾಯಿ ಆ ಹುಡುಗಿ ಜೊತೆ ಕೂಡ ನೋಡಿದ್ದು. ಆ ಒಂದು ಬ್ಯಾಗ್ ಇಲ್ಲಿ ಒಂದು ಕುರುಹು ಆಗ್ಬೋದು ಅಂತ ಅನ್ನಿಸ್ತದೆ. ಇಲ್ಲಿ ದತ್ತ ಮತ್ತೆ ದೃಷ್ಟಿ ಇಷ್ಟರ ಮಟ್ಟಿಗೆ ಕ್ಲೋಸ್ ಇದ್ದಾರೆ, ದತ್ತಾಬಾಯಿ ದೃಷ್ಟಿನ ಇಷ್ಟರ ಮಟ್ಟಿಗೆ ಹಚ್ಕೊಂಡಿದ್ದಾರೆ ಅನ್ನೋದನ್ನ ನೋಡಿದಂಥ ಶರುಗೆ ತುಂಬಾನೇ ಶಾಕ್ ಆಗುತ್ತೆ. ಹೇಗಾದ್ರೂ ಮಾಡಿ ಇವರಿಬ್ಬರ ಸಂಬಂಧನ ಬ್ರೇಕ್ ಮಾಡಬೇಕು. ಜೊತೆಗೆ ದೃಷ್ಟಿ ಇಂಪನ ಬಗ್ಗೆ ದತ್ತನ್ಗೆ ಹೇಳುವ ಚಾನ್ಸಸ್ ಇದೆ. ಅದನ್ನೆಲ್ಲವನ್ನ ಕೂಡ ತಡಿಬೇಕು ಅಂದ್ರೆ ನಾನೇ ದೃಷ್ಟಿನ ದತ್ತನಿಂದ ದೂರ ಮಾಡಬೇಕು ಅಂತ ನಿರ್ಧಾರ ಮಾಡಿದ ಅವರು ಮೊದಲು ಚೆನ್ನಮ್ಮನ ಹತ್ರ ಹೋಗಿದ್ದ. ಇಲ್ಲಿ ದೃಷ್ಟಿಯನ್ನ ದತ್ತನಿಂದ ದೂರ ಮಾಡಿ, ಇಲ್ಲ ಅಂದ್ರೆ ಖಂಡಿತ ಇಂಪನ ಮತ್ತೆ ಅವನ ಬದುಕು ಶುರು ಆಗ್ಬೇಕು, ಅದಕ್ಕೆ ತೊಂದರೆ ಆಗ್ಬೋದು, ನೋಡೋ ಜನಗಳಿಗೆ ಅವರ ಗೆಳೆತನ ತಪ್ಪಾಗಿ ಕಾಣಿಸ್ಬೋದು, ಆದಷ್ಟು ಅವಳಿಂದ ಅವಳು ಅವರಿಂದ ದೂರ ಇರೋಕೆ ಹೇಳಿ ಅಂತ ಚೆನ್ನಮ್ಮಂಗೆ ಹೇಳಿ ಬಂದಿರ್ತಾರೆ. ಈ ಕಡೆ ಚೆನ್ನಮ್ಮ ಕೂಡ ತಮ್ಮ ಗಂಡಂಗೆ ಊಟ ಬಡಿಸ್ತಾ ಇರ್ಬೇಕಿದ್ರೆ ಗಂಡ ಅಂತೂ ಎಷ್ಟು ಚೆನ್ನಾಗಿದೆ, ರುಚಿಕಟ್ಟಾಗಿದೆ, ಹಾಗೆ ಹೇಗೆ ಅಂತ ಹೇಳಿ ತುಂಬಾನೇ ಅಡುಗೆನ ಕೂಡ ಹೊಗಳುತ್ತಿದ್ದಾರೆ. ಹೌದು, ತುಂಬಾ ದಿನಗಳಾದ ನಂತರ ಮಾಡಿದ್ದೇನಲ್ವಾ, ಅದಕ್ಕೆ ತುಂಬ ಚೆನ್ನಾಗಿರತ್ತೆ, ಹಳೇದಾಗ್ತಾ ಆಗ್ತಾ ಇದು ಒಂದು ಅಡುಗೆನ ಅಂತ ಹೇಳ್ತೀರಾ ಅಲ್ವಾ ಅಂತ ಹೇಳ್ತಿದ್ದಾರೆ. ಹಾಗೇನಿಲ್ಲ ಚಿನ್ನಿ, ತುಂಬ ಚೆನ್ನಾಗಿದೆ ಅಂತ ಊಟ ಮಾಡ್ತಿರ್ತಾರೆ. ಜೊತೆಗೆ ಮಕ್ಕಳೆಲ್ಲ ಆಟ ಆಡೋಕೆ ಹೋಗಿದ್ದಾರೆ. ಆ ಕಡೆ ರಾಜು ಕೂಡ ಆಟ ಆಡೋಕೆ ಹೋಗಿದ್ದಾನೆ ಶರು ಮಗನ ಜೊತೆ. ಇತ್ತ ಕಡೆ ಚೆನ್ನಮ್ಮ, ನಾನು ನಿಮ್ಮ ಹತ್ರ ಒಂದು ವಿಷಯ ಕೇಳಲ್ಲ, ದೃಷ್ಟಿಯಿಂದ ಏನಾದರೂ ತಪ್ಪಾಗಿದ್ಯಾ? ಶರು ಅವ್ರು ನಮ್ಮ ಮನೆಗೆ ಬಂದು ಏನೋ ಹೇಳಿದ್ರು ದೃಷ್ಟಿನ ಬಗ್ಗೆ, ಹಾಗಾಗಿ ಕೇಳ್ತಾ ಇದ್ದೀನಿ ಅಂದಾಗ ಇಲ್ಲಿ ಅವರ ಗಂಡಂಗೆ ಅಲ್ಲಿ ರಾಜು ಕದ್ದಿದ್ದು ಕದ್ದಾನೆ ಅಂತ ಹೇಳಿ ಒಂದು ದೊಡ್ಡ ಸೀನ್ ಕ್ರಿಯೇಟ್ ಆಗಿದ್ದು ಅಂತ. ಆ ನಂತರ ದತ್ತಾಬಾಯಿ ಬಂದು ತಮ್ಮ ಪರ ವಾದ ಮಾಡಿದ್ದು ಎಲ್ಲವನ್ನ ಕೂಡ ನೆನಪು ಮಾಡಿಕೊಂಡೇ ಬಿಡ್ತಾರೆ ಇಲ್ಲಿ ಒಮ್ಮೆಲೆ ದೃಷ್ಟಿಯ ತಂದೆ. ಆದರೆ ಏನೂ ಇಲ್ಲ ಅಂತ ಸುಳ್ಳು ಹೇಳ್ತಾರೆ. ಚಿನ್ನಮ್ಮಂಗೆ ಆ ಒಂದು ವಿಷಯ ಕೂಡ ಗೊತ್ತಾಗೋದಿಲ್ಲ, ಯಾಕೆ ಶರು ಅವರು ಆ ರೀತಿ ಹೇಳಿದ್ರು ಅನ್ನೋ ಕನ್ಫ್ಯೂಷನಲ್ಲೇ ಚಿನ್ನಮ್ಮ ಅವರು ಇದ್ದಾರೆ. ಅದರ ನಡುವೆ ಈ ಕಡೆ ದೃಷ್ಟಿ ದೃಷ್ಟಿ ಇಂಪನ ಮತ್ತು ಅವಳ ಲವ್ವರ ತಿಲಕ್ ವಿಷಯನ ದತ್ತಾಬಾಯಿ ಹತ್ರ ಹೇಳೇ ಬಿಡೋಣ, ಇಲ್ಲಾಂದರೆ ಖಂಡಿತ ಅವ್ರಿಗೆ ಅನ್ಯಾಯ ಆಗತ್ತೆ ಅಂತ ಯೋಚನೆ ಮಾಡಿ ಹೇಳೋಣ ಅಂತ ಬರೋ ಟೈಮಲ್ಲಿ ಇಲ್ಲಿ ಶರು ಕರೆದಿದೆ ನೋಡು ದೃಷ್ಟಿ, ದತ್ತ ಮತ್ತು ಇಂಪನ ಇಬ್ಬರು ಕೂಡ ಜೀವನದಲ್ಲಿ ಚೆನ್ನಾಗಿರಬೇಕು, ಅವರ ಮದುವೆ ಯಾವುದೇ ಕಾರಣಕ್ಕೂ ತೊಂದರೆ ಇಲ್ಲದೆ ಆಗಬೇಕು, ಅದನ್ನು ನೋಡ್ಕೊಳ್ಳೋದು ನಿಂದೇ ಜವಾಬ್ದಾರಿ ಅಂತ ಹೇಳಿ ಇಲ್ಲಿ ದೃಷ್ಟಿ ಕೈಗೆ ಒಪ್ಪಿಸ್ತಾರೆ. ಈ ಕಡೆ ದೃಷ್ಟಿಗೆ ತ್ರಿಶಂಕು ಪರಿಸ್ಥಿತಿ, ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಈ ಕಡೆ ದತ್ತಾಬಾಯಿಗೆ ಸತ್ಯ ಹೇಳೋಣ ಅಂತಾನೆ ಬರ್ತಿದ್ದಾಗ ಈ ಕಡೆ ದೃಷ್ಟಿನ ನೋಡಿದೆ ದತ್ತಾಬಾಯಿ ಕೂಡ, ಏನ್ ದೃಷ್ಟಿ ಏನಾದರೂ ಮಾತಾಡ್ಬೇಕಿತ್ತ ಅಂದಾಗ, ಹೌದು ಸಾವುಕಾರ ನಿಮ್ಮ ಹತ್ರ ಮಾತಾಡೋಣ ಅಂತಾನೆ ಬಂದೆ ಅಂದಾಗ ನಾನೇ ನಿನ್ನನ್ನು ಹುಡ್ಕೊಂಡು ಬರಬೇಕು ಅಂತದ್ದೆ. ನಿನ್ಗೆ ಯಾವಾಗಲೂ ಕೂಡ ನಾನು ಯಾವಾಗಲೇ ನಿನ್ನ ಜೊತೆ ಮಾತಾಡಬೇಕು ಅಂತ ಅನ್ಸಿದ್ರು ಕೂಡ ಎಲ್ಲ ನಿನಗೆ ಅರ್ಥ ಆಗ್ಬಿಡುತ್ತಲ್ವ ದೃಷ್ಟಿ ಅಂತ ಹೇಳ್ತಿದ್ದಾರೆ. ಎಷ್ಟು ಚಂದ ನನ್ನ ಅರ್ಥ ಮಾಡ್ಕೋತೀಯ ನೀನು, ನನ್ನ ಮನಸ್ಸನ್ನು ಕೂಡ ಅರ್ಥ ಮಾಡ್ಕೋತೀಯ. ನಿಜ ಹೇಳಬೇಕು ಅಂದರೆ ನಾನು ಇವತ್ತು ಬದಲಾಗಿದ್ದೀನಿ, ಹೊಸ ಪ್ರೀತಿಗೆ ಹಂಪರಿತಿದ್ದೀನಿ, ಹೊಸ ಪ್ರೀತಿಯನ್ನು ಸ್ವಾಗತಿಸೋದಕ್ಕೆ, ಹೊಸ ಬದುಕನ್ನು ಶುರು ಮಾಡೋದಕ್ಕೆ ನಾನು ಜ ಒಪ್ಕೊಂಡಿದ್ದೀನಿ ಅಂದರೆ ಅದ ಎಲ್ಲ ಚೇಂಜಸ್ಗೂ ಕೂಡ ಕಾರಣನೇ ನೀನು. ಅದೇ ಕಾರಣಕ್ಕೆ ನಿನ್ನನ್ನೇ ಸಜೆಷನ್ ಕೇಳಬೇಕು ಅಂತ ಅಂದ್ಕೊಂಡಿದ್ದೆ. ಇಂಪನ ಹತ್ರ ಹೋಗಿ ಮನಸ್ಸು ಬಿಚ್ಚು ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನನ್ನ ಪ್ರೀತಿ ವಿಷಯವನ್ನ ಹೇಳಬೇಕು ಅಂದ್ಕೊಂಡಿದ್ದೀನಿ, ಆದರೆ ಹೇಗೆ ಹೇಳೋದು ಏನು ಅಂತ ಗೊತ್ತಾಗ್ತಿಲ್ಲ, ಏನಾದರೂ ಸಜೆಷನ್ ಕೊಡ್ತೀಯ ದೃಷ್ಟಿ ಅಂತ ಕೇಳಿದಾಗ ನನ್ನ ಮನಸ್ಸಲ್ಲಿರೋ ಭಾವನೆ ಪ್ರೀತಿನೇ ಹೇಳ್ಕೊಳ್ಳೋಕ್ಕಾಗಲಿಲ್ಲ ನನ್ನಿಂದ. ಹೀಗೆ ಹೇಳಿ ಏನು ಹೇಳಿ ನಿಜವಾಗ್ಲೂ ಅಂತ ಅಂದ್ಕೊಂಡಿದ್ದೆ ಮನಸ್ಸಲ್ಲಿ. ಸಾಹುಕಾರ ನನಗೆ ಗೊತ್ತಾಗೋದಿಲ್ಲ ಹೇಗೆ ಹೇಳಬೇಕು ಏನು ಅಂತ. ಮನಸ್ಸಲ್ಲಿ ನಿಜವಾದ ಪ್ರೀತಿ ಇದ್ರೆ ಆ ನಿಜವಾದ ಪ್ರೀತಿಯನ್ನು ನಮ್ಮ ಪ್ರೀತಿಸೋ ಮುಂದೆ ಇಟ್ಟರೆ ಖಂಡಿತವಾಗ್ಲೂ ಅದನ್ನು ಅವರು ಒಪ್ಕೋತಾರೆ ಅಂತ ಹೇಳ್ತಾರೆ. ಹೌದಾ ಹೌದಾ, ಹಾಗಾದರೆ ನಾನು ನಿನ್ನನ್ನು ತುಂಬ ಪ್ರೀತಿಸ್ತೀನಿ ಅಂತ ಹೇಳಿದರೆ ಸಾಕಾಗ್ಬಿಡುತ್ತಾ? ಇದು ತುಂಬಾ ಕಡಿಮೆ ಆಗತ್ತಲ್ವಾ? ಅದಕ್ಕೋಸ್ಕರನೇ ನಾನು ಒಂದಷ್ಟು ವಿಷಯಗಳನ್ನ ಹೇಳಬೇಕು, ಮನಸ್ಫೂರ್ತಿಯಾಗಿ ಮನಸ್ಸಲ್ಲಿರೋ ಎಲ್ಲ ವಿಷಯನೂ ಹೇಳಬೇಕು ಅಂದ್ಕೊಂಡಿದ್ದೀನಿ. ಕುತ್ಕೋ, ಈಗ ನೀನೇ ಇಂಪನ ಅಂತ ಎಲ್ಲನೂ ಕೂಡ ಹೇಳ್ಕೊತೀನಿ ಅಂತ ಹೇಳಿ ಇಲ್ಲಿ ದತ್ತಬಾಯಿ ಇಂಪನ ಅಂದ್ಕೊಂಡು ದೃಷ್ಟಿಗೆ ಹೇಳ್ತಿದ್ದಾರೆ. ನಾನು ನಿಜವಾಗ್ಲೂ ಕೂಡ ಹಳೆ ಪ್ರೀತಿಯಲ್ಲೇ ಮರ್ತು ಹೋಗಿದ್ದೆ, ಆದರೆ ಹಳೆ ಪ್ರೀತಿಯನ್ನು ಮರೆತು ಹೊಸ ಬದುಕನ್ನು ಶುರು ಮಾಡಬೇಕು ಅಂದ್ಕೊಂಡಿದ್ದೀನಿ. ನಿಜವಾಗ್ಲೂ ನಾನು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತೀನಿ, ನಿಮಗೆ ಯಾವುದೇ ಕೊರತೆ ಇಲ್ಲದೆ ಇರುವ ಹಾಗೆ ನಿಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೋತೀನಿ. ನಾನು ಬಡವ ಆಗಿದ್ದಾಗ ಯಾರೂ ಕೂಡ ನನಗೆ ಮರ್ಯಾದೆ ಕೊಡ್ತಿರ್ಲಿಲ್ಲ, ನನ್ನನ್ನು ಗುರುತಿಸ್ತಿರ್ಲಿಲ್ಲ. ಆದರೆ ನಾನು ರೌಡಿ ಆದ ನಂತರ ಆಸ್ತಿ ಮರ್ಯಾದೆ ಅಂತಸ್ತು ಎಲ್ಲವೂ ಕೂಡ ಬಂತು. ಆದರೆ ಇದೆಲ್ಲ ಒಂದು ಭಯದಿಂದ ಬಂದಿದೆ ಅಂತ ನನಗೆ ಗೊತ್ತದೆ. ಅದೇ ಕಾರಣಕ್ಕೆ ನನ್ನ ಬದುಕನ್ನು ಬದಲಾಯಿಸಬೇಕು ಅಂದ್ಕೊಂಡಿದ್ದೀನಿ. ಜೊತೆಗೆ ನನ್ನ ಹೆಂಡತಿ, ಮಗು, ನನ್ನ ಫ್ಯಾಮಿಲಿ ಅಷ್ಟೇ ಇರಬೇಕು ಅಂತ ಆಸೆ ಪಡ್ತಾ ಇದ್ದೀನಿ. ಅವರ ಬದುಕು ಚೆನ್ನಾಗಿರಬೇಕು ಅಂತ ಒಂದು ಬದುಕನ್ನು ನೋಡಬೇಕು ಅಂದ್ಕೊಂಡಿದ್ದೀನಿ. ಜೊತೆಗೆ ಅದನ್ನು ನಿಮ್ಮ ಜೊತೆ ಇರಬೇಕು ಆಸೆ ಪಡ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ದೃಷ್ಟಿ ಕೂಡ ಅದಕ್ಕೆ ಓಗೊಡ್ತಿದ್ದಾಳೆ. ತದ ನಂತರ ಈ ಕಡೆ ದತ್ತಾಬಾಯಿ ಜೊತೆಗೆ ನೀವು ನನ್ನ ಪ್ರೀತಿನ ಒಪ್ಕೋತೀರಾ ಅಲ್ವಾ, ನನಗೆ ನಂಬಿಕೆ ದ್ರೋಹ ಮಾಡುವುದಿಲ್ಲ ಅಲ್ವಾ, ನನಗೆ ಮೋಸ ಮಾಡುವುದಿಲ್ಲ ಅಲ್ವಾ, ನನ್ನ ಪ್ರೀತಿಯ ಒಂದು ಪಾವಿತ್ರತೆಯನ್ನು ಅರ್ಥ ಮಾಡ್ಕೋತೀರಾ ಅಲ್ವಾ ಅಂಪನವ್ರಿ ಅಂತಿದ್ದಾಗ ಈ ಕಡೆ ದೃಷ್ಟಿಯಾಗಿ ಉತ್ತರ ಕೊಡ್ತದ. ದೃಷ್ಟಿ ಒಮ್ಮೆಲೆ ಶಾಕ್ ಆಗಿಬಿಡ್ತಾಳೆ. ನಂತರ ಈ ಕಡೆ ಇಂಪನ ಅವರು ದತ್ತಾಬಾಯಿ ಸಾವ್ಕಾರ ಪ್ರೀತಿಗೆ ಯೋಗ್ಯರ ಅಂತ ಅನ್ಕೋತಿದ್ದಾಳೆ. ನಂತರ ಈ ರೀತಿ ಹೇಳಿದ್ರೆ ಒಪ್ಕೋತಾರೆ ಅಲ್ವಾ ದೃಷ್ಟಿ, ಇದೇ ರೀತಿ ಪ್ರಪೋಸ್ ಮಾಡಬೇಕು ಅನ್ಕೊಂಡಿದ್ದೀನಿ ಅಂತ ಹೇಳ್ತಿದ್ದಾಗ ಈ ಕಡೆ ದೃಷ್ಟಿ ಅಲ್ಲಿಂದ ಬಂದ್ಬಿಡ್ತಾಳೆ. ಏನೇ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ಕಣ್ಣೀರು ಹಾಕ್ತಿದ್ದಾಳೆ. ಸಾವ್ಕಾರ ಹೇಳಿದ ಮಾತಿಗೆ ನನ್ನ ಮನಸ್ಸೇ ಕರಗಿ ನಾನೇ ಅವ್ರನ್ನ ಅವ್ರು ನನ್ನ ಹತ್ರನೇ ಹೇಳ್ಕೊತಿದ್ದಾರೇನೋ, ಮನ್ಸು ಬಿಚ್ಚಿ ಮಾತಾಡ್ತಿದ್ದಾರೇನೋ ನನ್ನ ಹತ್ರನೇ ಅಂತ ಅನ್ಕೊಂಬಿಟ್ಟೆ. ಇಂಪನ ಅಮ್ಮವರು ಇದಕ್ಕೆ ಯಾವುದೇ ರೀತಿ ಯೋಗ್ಯತೆ ಇಲ್ಲ, ನಿಮ್ಮ ಪ್ರೀತಿಗೆ ಅವರು ಯೋಗ್ಯರಲ್ಲ ಅಂತ ಹೇಳಿದ್ರೆ ಖಂಡಿತ ಅದನ್ನು ಸಹಿಸೋ ಶಕ್ತಿ ಸಾವ್ಕಾರಗಿಲ್ಲ. ಏನು ಮಾಡಲಿ, ಖಂಡಿತ ಈ ವಿಶ್ವನ ಅವ್ರ ಹತ್ರ ಹೇಳೋದೇ ಬೇಡ ಅಂತ ಹೇಳಿ ನಿರ್ಧಾರ ಮಾಡ್ತಿದ್ದಾಗೆ ಅದನ್ನು ಕೇಳಿಸ್ಕೊಂಡಂಥ ಶರು, ಇದೇ ನನಗೆ ಬೇಕಾಗಿದ್ದಿದ್ದು ದೃಷ್ಟಿ, ನಾನು ಅನ್ಕೊಂಡಾಗೆ ಆಯಿತು. ನಿಮ್ಮಂಥ ಒಳ್ಳೆಯವ್ರನ್ನ ಈಸಿಯಾಗಿ ಮೊಣೆ ಹಾಕ್ಬಿಡ್ಬೋದು ನೀನು ದತ್ತಾಬ, ಎಲ್ಲರೂ ಕೂಡ ತುಂಬ ಈಸಿಯಾಗಿ ಬಲೆಗೆ ಬಿದ್ದು ಹೋಗ್ಬಿಡ್ತೀರಾ ಅಂತ ಶರು ಅನ್ಕೋತಾರೆ. ನಂತರ ಇಲ್ಲಿ ದೃಷ್ಟಿ ನಿರ್ಧಾರ ಮಾಡಿದ್ದೆ ಈ ಕಡೆ ಮೇಲ್ಕಡೆ ಬರ್ತಾಳೆ. ದೇವ್ರ ಮುಂದೆ ಕೈ ಮುಗ್ದು ಸಾವ್ಕಾರಿಗೆ ಹೇಳಿಲ್ಲ ಅಂದ್ರೆ ಏನು ಇಂಪನ ಅವ್ರ ಹತ್ರ ಹೇಳೋಣ ಅಂತ ಅನ್ಕೊಂಡು ಹೋದ್ರೆ ಅಲ್ಲಿ ತಿಲಕ್ ಜೊತೆ ಇಂಪನ ಮಾತಾಡ್ತಿದ್ದಾಳೆ. ಇಬ್ರು ಕೂಡ ಮಾತಾಡ್ತಾ ನಮ್ಮಿಬ್ರು ಪ್ರೀತಿನ ಯಾರೂ ಕೂಡ ದೂರ ಮಾಡೋಕ್ಕಾಗುವುದಿಲ್ಲ, ನಾವಿಬ್ರು ಖಂಡಿತ ಮದುವೆ ಆಗೇ ಆಗ್ತೀವಿ, ದತ್ತಾಬಾಯಿ ಜೊತೆ ಮದುವೆ ಮುರಿದು ಬೀಳುತ್ತೆ, ನಿನ್ನ ಜೊತೆ ನನ್ನ ಮದುವೆ ಆಗತ್ತೆ ಅಂತಿದ್ದಾಗೆ ಈ ಕಡೆ ದೃಷ್ಟಿ ಶಾಕ್ ಆಗ್ತಾಳೆ. ಈ ಮಟ್ಟಿಗೆ ಮೋಸ ಮಾಡ್ತಿರೋ ಇವ್ರ ಹತ್ರ ಮಾತಾಡೋಕೇನಿದೆ, ಖಂಡಿತವಾಗ್ಲೂ ಇಲ್ಲ. ಅವರಿಬ್ರು ಪ್ರೀತಿ ಮಾಡ್ತಿದ್ದಾರೆ, ಆದರೆ ದತ್ತಾಬಾಯಿಗೂ ಕೂಡ ಮೋಸ ಮಾಡ್ತಿದ್ದಾರೆ. ಈ ವಿಷಯನ ದತ್ತಾಬಾಯಿ ಸಾವ್ಕಾರ ಹತ್ರ ಹೇಳಲೇಬೇಕು ದೊರೆಯವ್ರ ಹತ್ರ ಅಂತ ಅನ್ಕೊಂಡಿದ್ದೆ. ದತ್ತಾಬಾಯಿ ಹತ್ರ ಮತ್ತೆ ಬರ್ತಾಳೆ. ಆದರೆ ದತ್ತಾಬಾಯಿಗೆ ಕನಸಲ್ಲಿ ಸೀಮಾ ಕಾಣಿಸ್ಕೊಂಡಿದ್ದಾಳೆ. ಜೊತೆಗೆ ಇಲ್ಲಿ ದೃಷ್ಟಿ ಮದುಮಗಳಾಗಿ ಯಾವಾಗ ದತ್ತಾಬಾಯಿಗೆ ಸಿಕ್ಕಿದ್ರು ಅದನ್ನು ನೋಡ್ತಿದ್ದಾಗೆ ಇಲ್ಲಿ ಸೀಮಾನೇ ನೋಡಿದಾಗ ಆಗ್ತದ. ಹಾಗಾಗಿ ಇಲ್ಲಿ ದೃಷ್ಟಿ ಬರ್ತಿದ್ದಾಗೆ, ದೃಷ್ಟಿ ನಿನ್ನ ಹತ್ರ ಒಂದು ವಿಷಯ ಹೇಳಬೇಕಿತ್ತು, ನಾನು ಅವತ್ತೇನೆ ಒಂದು ಹುಡುಗಿನ ಕಾಪಾಡಿದೆ ಅಂತ ಹೇಳಿದೆ ಅಲ್ವಾ, ಆ ಹುಡುಗಿ ಮದುಮಗಳ ವೇಷದ, ಆ ಹುಡುಗಿನ ಎಲ್ಲೋ ನೋಡಿದ್ದೀನಿ, ತುಂಬ ಹತ್ರದಿಂದ ನೋಡಿದ್ದೀನಿ ಅಂತ ಅನ್ನಿಸ್ತತ್ವ ಅಂತದ್ದಾಗೆ ದೃಷ್ಟಿ ಗಾಬರಿ ಆಗ್ತಿದ್ದಾಳೆ. Because ಇಲ್ಲಿ ದೃಷ್ಟಿಯನ್ನು ಎದುರುಗಡೆನೆ ನೋಡ್ತಿದ್ದಾರೆ, ಆ ಮದುಮಗಳ ದೃಷ್ಟಿ ಇದೇ ದೃಷ್ಟಿ ಅಂತ ಗೊತ್ತಾಗ್ಬಿಟ್ರೆ ಅಂತ ಭಯ ಆಗ್ತದೆ. ಎಲ್ಲೋ ನೋಡಿದ್ದೀನಿ ಅಂತ ಬೇರೆ ಹೇಳ್ತಿದ್ದಾರೆ, ಫೈನಲಿ ಕಂಡು ಹಿಡಿದ್ಬಿಟ್ರೆ ಏನಪ್ಪ ಮಾಡೋದು ಅಂತ ದೃಷ್ಟಿಗೆ ಭಯ ಆಗ್ತದೆ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋದಲ್ಲಿ.